ಎಲ್ರಿಗೂ ನಮಸ್ಕಾರ. ಸೊ ಬಂಧುಗಳೇ, ಈಗಾಗಲೇ ನಾವು ಪತ್ರಿಕಾ ಮಾಧ್ಯಮದಲ್ಲಿ ಮಾಹಿತಿಯನ್ನು ಪಡೆದ ಮೇರೆಗೆ ಸೊ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಈ ಒಂದು ಪಾವಾಡ ಪುಣ್ಯಕ್ಷೇತ್ರವನ್ನು ತಿರುಪತಿ ಮಾದರಿಯಲ್ಲಿ ತಿರುಪತಿ ಮಾದರಿಯಲ್ಲಿ ಏನೋ ಒಂದು ಅಭಿವೃದ್ಧಿ ಕಾಮಗಾರಿಗಳನ್ನು ಪ್ರಗತಿಯಲ್ಲಿ ಇರುವುದನ್ನು ನಾವು ಕಾಣಬಹುದು. ಈಗಾಗಲೇ ಸೊ ಏನು ದೇವಸ್ಥಾನದ ಹಿಂದೆ ಸೊ ಏನು ದರ್ಶನಕ್ಕೆ ಒಂದು ಸೂಕ್ತ ವ್ಯವಸ್ಥೆಗಳನ್ನು ಮಾಡ್ತಾ ಇದ್ದಾರೆ. ಇನ್ನೇನು ಒಂದು ಉತ್ತಮವಾದ ಒಂದು ಅಭಿವೃದ್ಧಿಯ ಕಾಮಗಾರಿಗಳು ಪ್ರಗತಿಯಲ್ಲಿ ಇರುವುದರಿಂದ ಇನ್ನೇನು ಅತಿ ಶೀಘ್ರದಲ್ಲೇ ಆ ದೇವಸ್ಥಾನದ ಹಿಂಭಾಗ, ಸೊ ನಾನು ವಿಡಿಯೋ ವೀಕ್ಷಣೆಯನ್ನು ತೋರ್ಪಡಿಸ್ತೀನಿ, ದರ್ಶನದ ಒಂದು ಸೂಕ್ತ ವ್ಯವಸ್ಥೆಯ ವಿಡಿಯೋನ ತೋರ್ಪಡಿಸ್ತೀನಿ, ವೀಕ್ಷಿಸಿ. ತಿರುಪತಿ ಮಾದರಿಯಲ್ಲಿ ಈಗಾಗಲೇ ಅಧಿಕಾರಿಗಳು ಪತ್ರಿಕಾ ಮಾಧ್ಯಮದಲ್ಲಿ ಪ್ರಕಟಿಸಿರುವ ಹಾಗೆ ಸೊ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಪುಣ್ಯಕ್ಷೇತ್ರವನ್ನು ತಿರುಪತಿ ಮಾದರಿಯಲ್ಲಿ ಯಶಸ್ವಿಗೊಳಿಸ್ತಾ ಇದ್ದಾರೆ. ಸೊ ಇಂತಹ ಒಂದು ಉತ್ತಮವಾದ ಕಾರ್ಯಕ್ಕೆ ದಯವಿಟ್ಟು ಎಲ್ಲ ಮ ಮಲೆ ಮಹದೇಶ್ವರನ ಭಕ್ತಾದಿಗಳು ಒಂದು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿ ತಮ್ಮ ಒಂದು ಅಭಿಪ್ರಾಯವನ್ನು ತಿಳಿಸಿ ಅಂತ ಒಂದು ಮನವಿಯನ್ನು ಮಾಡ್ಕೊಳ್ತೀನಿ. ಯಾವುದೇ ಕೆಲಸಗಳು ಒಂದೇ ಸಲ ಆಗ್ಬಿಡ್ಬೇಕಂದ್ರೆ ಯಾವ ಕಾರಣಕ್ಕೂ ಸಾಧ್ಯವಿಲ್ಲ. ಸೊ ನಾವೆಲ್ಲ ಚಿಕ್ಕವರಿದ್ದಾಗ ನೋಡಿ, ಇದೆಲ್ಲ ಯಾವುದೂ ಇರಲಿಲ್ಲ, ಈ ಕೌಂಟ್ರುಗಳು ಯಾವುದೂ ಇರಲಿಲ್ಲ. ಸೊ ಇದೆಲ್ಲ ಮಣ್ಣು, ಏನೋ ಪಾದ ಇದು ಉರುಳು ಸೇವೆ ಮಾಡ್ತಕ್ಕಂಥ ಮಣ್ಣಲ್ಲೇ ಉರುಳು ಸೇವೆ ಮಾಡ್ತಾಯಿದ್ರು ಒಂದಾನೊಂದು ಕಾಲದಲ್ಲಿ. ಇವಾಗ ಎಲ್ಲವೂ ಹಂತ ಹಂತವಾಗಿ ಅಭಿವೃದ್ಧಿ ಆಗ್ತಾ ಇದೆ. ಸೊ ತಾವು ವೀಕ್ಷಣೆ ಮಾಡ್ಬೋದು ಬಂಧುಗಳೇ. ಸೊ ಇದುವೇ ದೇವಸ್ಥಾನದ ಹಿಂಭಾಗ. ಸೊ ಇಲ್ಲಿ ಮುಂದಿನ ದಿವಸ ದರ್ಶನದ ಒಂದು ಸೂಕ್ತ ವ್ಯವಸ್ಥೆಗಳನ್ನ ತಿರುಪತಿ ಮಾದರಿಯಲ್ಲಿ ತಿರುಪತಿ ಮಾದರಿಯಲ್ಲಿ ಮಾಡೋದಕ್ಕೆ ಎಲ್ಲ ಸಕಲ ಸಿದ್ಧತೆಗಳ ಒಂದು ವಿಡಿಯೋ ವೀಕ್ಷಣೆಯನ್ನು ನಾವು ಕಾಣಬಹುದು. ಒಂದು ದೊಡ್ಡ ಮಟ್ಟದ ಅಭಿವೃದ್ಧಿ ಕಾಮಗಾರಿ ಇದಾಗಿರ್ತದೆ. ಸೊ ನಾವು ನೀವು ಗಮನಿಸಿದಾಗೆ ಒಂದು ತುಂಬ ಅತ್ಯವಶ್ಯಕ, ತುಂಬ ಅತ್ಯವಶ್ಯಕ. ಯಾಕಂದರೆ ಭಕ್ತಾದಿಗಳಿಗೆ ದರ್ಶನದ ಒಂದು ಸೂಕ್ತ ವ್ಯವಸ್ಥೆ ತುಂಬ ಅತ್ಯವಶ್ಯಕ. ಸೊ ಇಲ್ಲಿ ನಾವು ವೀಕ್ಷಣೆಯನ್ನು ಮಾಡಬಹುದು. ತಿರುಪತಿ ಮಾದರಿಯಲ್ಲಿ ಮಲೆ ಮಹದೇಶ್ವರ ಬೆಟ್ಟ ನಡುಮಲೆ ಸನ್ನಿಧಿಗೆ ಆಗಮಿಸುವ ಭಕ್ತಾದಿಗಳಿಗೆ ಸೂಕ್ತ ವ್ಯವಸ್ಥೆಯನ್ನು ಕಲ್ಪಿಸಿಕೊಡಲಾಗ್ತಾ ಇದೆ. ದಯವಿಟ್ಟು ನಿರೀಕ್ಷಿಸಿ.
ಸೊ ಮೊದಲೆಲ್ಲ ಇಲ್ಲಿ ಯಾವುದೇ ತರಹದ ಡಾಂಬರೀಕರಣ ಮಾಡಿರಲಿಲ್ಲ ಒಂದಾನೊಂದು ಟೈಮಲ್ಲಿ. ಸೊ ಇಲ್ಲೆಲ್ಲ ಮಣ್ಣು, ಆಮೇಲೆ ಆ ಟೈಲ್ಸ್ ಎಲ್ಲ ಹಾಕಿರಲಿಲ್ಲ. ಸೊ ಹಂತ ಹಂತವಾಗಿ ಸೊ ನಾವು ಮಲೆ ಮಹದೇಶ್ವರ ಬೆಟ್ಟವನ್ನು ಬೇರೆ ಥರ ನಾವು ಕಾಣ್ತೀವಿ. ಸೊ ಹಾಗೆ ಇನ್ನೂ ಸಾಕಷ್ಟು ಅಭಿವೃದ್ಧಿ ಕೆಲಸಗಳು ಸಾಗ್ತಾ ಇದೆ, ಸಾಕಷ್ಟು ಜನಕ್ಕೆ ಗೊತ್ತಿಲ್ಲ. ಸೊ ಮುಂದಿನ ದಿವಸ ಖಂಡಿತವಾಗ್ಲೂ ಮಾಹಿತಿ ನೀಡ್ತೀನಿ. ಸೊ ಸದ್ಯಕ್ಕೆ ದೇವಸ್ಥಾನದ ಸುತ್ತ ಅಭಿವೃದ್ಧಿ ಕಾಮಗಾರಿ ಪ್ರಗತಿಯಲ್ಲಿರುವ ವಿಡಿಯೋ ವೀಕ್ಷಣೆಯನ್ನು ಭಕ್ತಾದಿಗಳು ಪಡೆಯುತ್ತಿದ್ದೀರಾ. ಸೊ ಒಂದಾನೊಂದು <laughs> ಸಮಯದಲ್ಲಿ ಸೊ ನೋಡಿ ಇಲ್ಲಿ ಏನೂ ಇರಲಿಲ್ಲ, ಇದೆಲ್ಲ ಯಾವುದೂ ಇರಲಿಲ್ಲ. ಸೊ ಇದನ್ನೆಲ್ಲ ಬಂದಂತಹ ಅಧಿಕಾರಿಗಳು ಒಬ್ಬರಾದ್ಮೇಲೆ ಒಬ್ಬರು, ಒಬ್ಬರಾದ್ಮೇಲೆ ಒಬ್ಬರು ಸೊ ಎಲ್ಲ ಹಂತ ಹಂತವಾಗಿ ಅಭಿವೃದ್ಧಿ ಪಡಿಸಿರ್ತಾರೆ. ಹಾಗೆ ನಾವು ಈ ಒಂದು ರಂಗಮಂದಿರವನ್ನು ಕಾಣಬಹುದು. ಇವತ್ತು ಈ ರಂಗಮಂದಿರ ಸಾವಿರಾರು ಭಕ್ತಾದಿಗಳಿಗೆ ತುಂಬ ತುಂಬ ಅನುಕೂಲವಾಗಿದೆ. ಸೊ ಮಳೆ ಬಂದಂತಹ ಸಂದರ್ಭದಲ್ಲಿ, ಬಿಸಿಲು ಹೆಚ್ಚಾದಂತಹ ಸಂದರ್ಭದಲ್ಲಿ ರಂಗಮಂದಿರದಲ್ಲಿ ಭಕ್ತಾದಿಗಳು ವಿಶ್ರಾಂತಿಯನ್ನು ಪಡೀತಾರೆ. ಸೊ ಅಂತೆಯೇ ಇವತ್ತು ಏನು ತಿರುಪತಿ ಮಾದರಿಯಲ್ಲಿ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಪುಣ್ಯಕ್ಷೇತ್ರದಲ್ಲಿ ಅಭಿವೃದ್ಧಿ ಕಾಮಗಾರಿಗಳು ಪ್ರಗತಿಯಲ್ಲಿರುವ ಒಂದು ವಿಡಿಯೋ ವೀಕ್ಷಣೆಯನ್ನು ಭಕ್ತಾದಿಗಳು ಪಡೆಯಬಹುದು. ಸೊ ಇಲ್ಲೆಲ್ಲ ನೋಡಿ, ಇಲ್ಲೆಲ್ಲ ಮೊದಲೆಲ್ಲ ಇದೆಲ್ಲ ಮಣ್ಣೇ ಇಲ್ಲೆಲ್ಲ. ಸೊ ಇಲ್ಲಿ ಯಾವುದೇ ತರಹದ ಡಾಂಬರೀಕರಣ ಆಗಿರಲಿಲ್ಲ, ಏನೇ ಒಂದು ರೈಲಿಂಗ್ಸ್ ವ್ಯವಸ್ಥೆ ಇರಲಿಲ್ಲ, ರಸ್ತೆ ವ್ಯವಸ್ಥೆ ಇರಲಿಲ್ಲ, ಇದು ಯಾವುದೂ ಇರಲಿಲ್ಲ. ಸೊ ಹಂತ ಹಂತವಾಗಿ ಎಲ್ಲವೂ ಸಹ ಅಭಿವೃದ್ಧಿಗೊಂಡಿದೆ. ಸೊ ಮುಂದಿನ ದಿವಸ ಮಲೆ ಮಹದೇಶ್ವರ ಬೆಟ್ಟವನ್ನು ತಿರುಪತಿ ಮಾದರಿಯಲ್ಲಿ ನೋಡಬಹುದು, ದಯವಿಟ್ಟು ನಿರೀಕ್ಷಿಸಿ.